ಇವತ್ತು ಯಾರು ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತೇಳಿ ಧ್ಯಾನ ಮಾಡಿ ಅಂತಾರೆ.
ಹ್ಮ್.
ನೀವೇನಾದರೂ ಗೂಗಲ್ಗೆ ಹೋಗ್ಬಿಟ್ಟು ಧ್ಯಾನ ಅಂತ ಹೊಡೆದ್ರೆ ಅದ್ರಲ್ಲಿ ಬರ್ತಕ್ಕಂಥ ಫಲಿತಾಂಶಗಳು ನೋಡಿದ್ರೆ ಇರೋ ನೆಮ್ಮದಿನೇ ಕೆಟ್ಟೋಗುತ್ತೆ.
ನವಮಾಧ್ಯಮಗಳು ಬಂದ ನಂತರ ಇದು ಯಾಕೆ ಪ್ರಶ್ನೆ ಕೇಳ್ತಿದ್ದೇನೆ ಅಂತ ಹೇಳಿದ್ರೆ, ಈಗ ಏರಿಯಾಗೊಂದು ಯೋಗ ಟೀಚರ್ ತರ ಆಗಿ ಹೋಗಿದೆ. ಆ ಒಬ್ಬೊಬ್ಬ ಒಂದೊಂದು ರೀತಿಯಾಗಿ, ಈಗ ಪ್ರಾಣಾಯಾಮ ನೀವು ಹೇಳಿದಾಗನೇ ಹೇಳ್ತಾರೆ, ಒಬ್ರು ಒಂದು ರೀತಿಯಾದಂತ ಪ್ರಾಣಾಯಾಮ ಹೇಳ್ಕೊಟ್ರೆ ಇನ್ನೊಬ್ರು ಇನ್ನೊಂದು ರೀತಿಯಲ್ಲಿ ಪ್ರಾಣಾಯಾಮ ಹೇಳ್ಕೊಡ್ತಾರೆ. ಸೊ ಜನರಿಗೆ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ನಾನು ಹೇಳೋದು ಪ್ರಾಣಾಯಾಮ ಅಂದ್ರೆ ಹೀಗಿರೋದು, ಏ ನನ್ ಗುರುಗಳು ಬೇರೆ ತರ ಹೇಳ್ಕೊಟ್ಟಿದ್ದಾರೆ.
ಹೌದು, ಖಂಡಿತ ಹೌದು.
ಸೊ ಈ ಟ್ರುತ್ ಅಂಡ್ ಫೇಕ್ ಇದ್ರಲ್ಲಿ ಎಲ್ಲೋ ತಳಕ ಹಾಕೊಂಡಿದ್ದ ಯೋಗ.
ಇದು ಬಹಳ ಕಠಿಣ ಮತ್ತು ಜಟಿಲವಾದಂಥ ಪ್ರಶ್ನೆಯನ್ನು ಕೇಳಿದ್ದೀರ. ಆದರೆ ನಾನು ನೇರವಾಗಿ ಉತ್ತರ ಕೊಡ್ಲಿಕ್ಕೆ ಹೋಗಲ್ಲ.
ಹ್ಮ್
We respect all teachers. ಆದರೆ ಒಂದೇನಪ್ಪ ಇದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಒಂದು ಸ್ಟ್ಯಾಂಡರ್ಡೈಸೇಷನ್ ಅಂತಿಲ್ಲ, this is the standard ಅಂತಿಲ್ಲ. ಯಾಕೆಂದರೆ ಇಲ್ಲಿ ಮೊದಲಿಂದಾನು ಬೆಳ್ಕೊಂಬಂದಿದೆ ಮತ್ತು ಅನೇಕ ಗುರುಗಳು ತಮ್ಮದೇ ಆದ ರೀತಿಯಲ್ಲಿ ಈ ಕ್ಷೇತ್ರದಕ್ಕೆ ಅವರವರು ತಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಕೊಡ್ತಾ ಬಂದಿದ್ದಾರೆ.
ಹ್ಮ್ ಹ್ಮ್
ಆದರೆ ನಾವು ಮೂಲಭೂತವಾಗಿ ಎಷ್ಟೇ ಪ್ರಾಣಾಯಾಮ ವಿಧಾನಗಳಿರಲಿ, ಮೂಲಭೂತವಾಗಿ ಪರಿಶೀಲಿಸಿದ್ರೆ ಒಂದು ಎಂಟೋ ಹತ್ತೋ ಅಷ್ಟೇ ಇರೋದು, ಹೆಚ್ಚಿಗೆ ಇಲ್ಲ.
ಹ್ಮ್ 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 ಹ್ಮ್
ಅದನ್ನು ನೀವು ಎಷ್ಟೇ, ನಾನು ಸಾಕಷ್ಟು ಆ ಬಗ್ಗೆ ಅಧ್ಯಯನ ಮಾಡಿದ್ದೀನಿ, ಈಗ ಈ ಕಡಿಮೆ ಅವಧಿಯಲ್ಲಿ ಅದೆಲ್ಲ ಹೇಳೋದು ಕಷ್ಟ.
ಹ್ಮ್
ಆದರೆ ಎಲ್ಲ ನೀವು ನೋಡಿ, ಅದೆಲ್ಲ ಮೂಲ, ಅದಕ್ಕೆ ಬೇರೆ ಬೇರೆ ಒಬ್ಬೊಬ್ಬರು ಒಂದೊಂದು ಹೆಸರಿಟ್ಟಿರ್ಬೋದು, ಏನೇ ಮಾಡಿರ್ಬೋದು, ಮೂಲಭೂತವಾಗಿರ್ತಕ್ಕಂಥದ್ದು ಭಾಳ ಕಮ್ಮಿ.
ಹ್ಮ್ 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 ಹ್ಮ್
ಅದನ್ನು ಭಾಳ ಸೂಕ್ಷ್ಮವಾಗಿ ಪತಂಜಲಿ ಮಹರ್ಷಿಗಳು ನಾಲ್ಕೇ ಸೂತ್ರಗಳಲ್ಲಿ ಇಟ್ಬಿಟ್ಟಿದ್ದಾರೆ.
ಹೇಳಿ. ಹ್ಮ್ ಹ್ಮ್
ನಾವು ಅದನ್ನು ನೋಡಿದ್ರೆ ಸಾಕು, ಓ ಇದು ಸತ್ಯ ಇಷ್ಟೇ.
ಹ್ಮ್ ಹ್ಮ್
ಮಿಕ್ಕಿದ್ದು ಅದೆಲ್ಲ ಒಂದಷ್ಟು ಇನ್ನೊಬ್ರು ಯಾರೋ ಒಂಚೂರು ಬದಲಾವಣೆ ಮಾಡಿದ್ರು, ಇನ್ನೇನೋ ಬದಲಾವಣೆ ಮಾಡಿದ್ರು, ಅದಕ್ಕೇನೋ ಹೆಸರು ಕೊಟ್ಟರು, ಅದರಿಂದ ಈ ಪ್ರಯೋಜನ ಇದೆ ಅಂದರು, ಎಲ್ಲ ನಿಜ.
ಹ್ಮ್ ಹ್ಮ್
ಅದನ್ನು ಹಾಗೇನೇ ಪತಂಜಲಿ ಮಹರ್ಷಿಗಳು ಹೇಳಿರೋ ಮಟ್ಟಕ್ಕೆ ಅಥವಾ ಹಠಯೋಗ ಪ್ರದೀಪದಲ್ಲಿ ಇರ್ತಕ್ಕಂಥ ಕೆಲವು ಮೂಲಭೂತವಾದಂತಹ ಪ್ರಾಣಾಯಾಮಗಳನ್ನು ಮಾಡಿದ್ರು ಅದೇ ಪ್ರಯೋಜನ ಸಿಗುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಅದರದ್ದೇನು ತೊಂದರೆ ಇಲ್ಲ. ಅದನ್ನು ನಾವು ಒಪ್ಕೋಬೇಕು, ಇಷ್ಟೇ ಇದು, this is the standard, ಇದರ ಮೇಲ್ಪಟ್ಟು ಏನೋ ಒಂದಷ್ಟು ಬದಲಾವಣೆಗಳಾಗಿದೆ.
ಹ್ಮ್ ಹ್ಮ್
ಇದಕ್ಕಿಂತ ಹೆಚ್ಚು ಜಟಿಲವಾದಂಥದ್ದು ನೀವು ಗಮನಿಸ್ಬೇಕು. ನೀವು ಮುಂದೆ ಪ್ರಾಯಶಃ ಕೇಳ್ಬಿಡ್ತಾ ಇದ್ರಿ ಅನ್ಕೋತೀನಿ ಧ್ಯಾನದ ಬಗ್ಗೆ.
ಹ್ಮ್ ಕರೆಕ್ಟ್. ಹ್ಮ್
ಇವತ್ತು ಯಾರು ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತೇಳಿ ಧ್ಯಾನ ಮಾಡಿ ಅಂತಾರೆ.
ಹ್ಮ್
ನೀವೇನಾದರೂ ಗೂಗಲ್ಗೆ ಹೋಗ್ಬಿಟ್ಟು ಧ್ಯಾನ ಅಂತ ಹೊಡೆದ್ರೆ ಅದ್ರಲ್ಲಿ ಬರ್ತಕ್ಕಂಥ ಫಲಿತಾಂಶಗಳು ನೋಡಿದ್ರೆ ಇರೋ ನೆಮ್ಮದಿನೇ ಕೆಟ್ಟೋಗ್ಬಿಡುತ್ತೆ, ಅಷ್ಟೊಂದು ಬಂದ್ಬಿಡುತ್ತೆ, ಏನಪ್ಪ ಇದು ಅಂತ.
ಕರೆಕ್ಟ್.
ಆದರೆ ಅದಕ್ಕೆ ಪತಂಜಲಿಗಳನ್ನು ನೋಡಬೇಕು.
ಹ್ಮ್ ಹ್ಮ್ ಹ್ಮ್
ಪತಂಜಲಿಗಳು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಅದ್ವಿತೀಯವಾದಂತಹ ರೀತಿಯಲ್ಲಿ ಮನಸ್ಸಿನ ಆಳ ಅರಿವನ್ನು ತಿಳಿದುಕೊಂಡು ಹೇಳ್ಬಿಟ್ಟಿದ್ದಾರೆ.
ಹ್ಮ್
ಅವರು ಒಂದು ಕಡೆ ಹೇಳ್ತಾರೆ, ಆರೇ ಹಂತಗಳು:
ಹ್ಮ್
ವಿತರ್ಕ ವಿಚಾರ ಆನಂದ ಅಸ್ಮಿತಾ ರೂಪ ಅನುಗಮಾತ್ ಸಂಪ್ರಜ್ಞಾತಃ, ಮೊದಲನೇ ಪಾದದಲ್ಲೇ ಹೇಳ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಸವಿತರ್ಕ, ನಿರ್ವಿತರ್ಕ, ಸವಿಚಾರ, ನಿರ್ವಿಚಾರ, ಆನಂದ, ಅಸ್ಮಿತ, ಇದು ಆರು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಿರ್ಬೀಜ ಸಮಾಧಿ ಅಂತ ಅಷ್ಟೇ ಇರೋದು.
ಹ್ಮ್ ಹ್ಮ್.
ನೀವು ನೀವು ಪ್ರಪಂಚದಲ್ಲಿರ್ತಕ್ಕಂಥ ಎಂಥ ಒಂದು ಧ್ಯಾನದ ಪದ್ಧತಿಯನ್ನು ತೊಗೊಂಬಂದ್ರೂ ಅದರಲ್ಲೇ ಇರುತ್ತೆ, ಅಷ್ಟೇ ಇರೋದು.
ಹ್ಮ್ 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 ಹ್ಮ್
ಬೇರೆ ಒಬ್ಬರು ಧ್ಯಾನದ ವಸ್ತು ಉಸಿರು ಅಂದರು, ಇನ್ನೊಬ್ರು ದೇಹ ಅಂದರು, ಇನ್ನೊಬ್ರು ಯಾರೋ ದೇವರು ಅಂದರು, ಅದು ಬದಲಾಗ್ಬೋದೇ ಹೊರತು ಮೂಲಭೂತ ತತ್ವ ಬದಲಾಗಲ್ಲ, ಆಗ್ಲಿಕ್ಕೆ ಸಾಧ್ಯನೂ ಇಲ್ಲ.
ಕರೆಕ್ಟ್. ಹ್ಮ್ ಹ್ಮ್
ಅಂಥ ಕೆಲಸವನ್ನು ಪತಂಜಲಿಗಳು ಮಾಡಿದ್ದಾರೆ. ಹಾಗಾಗಿ ನನ್ನ ಕಳಕಳಿಯ ಮನವಿ ಯಾರೇ ಆಗಲಿ, ಇದನ್ನು ನೋಡಿ ನೀವು, ಈ ಮೂಲಭೂತ ಪತಂಜಲಿಗಳು ನಮಗೆ ಬಹು ದೊಡ್ಡ ಅಡಿಪಾಯ ಹಾಕಿದ್ದಾರೆ.
ಹ್ಮ್ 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 ಹ್ಮ್
ಯಾಕೆ ಅಡಿಪಾಯ ಅಂತೀನಿ ಅಂತ ಹೇಳಿದ್ರೆ, ಪತಂಜಲಿಗಳು ಹೇಳಿರುವ ಮಾರ್ಗವನ್ನು ಯಾರೇ ಬೇಕಾದ್ರೂ ಪರಿಶೀಲಿಸ್ಬೋದು, ಯಾರೇ ಬೇಕಾದ್ರೂ ಪರಿಶೀಲಿಸ್ಬೋದು. ಅವರು ಹಾಕಿಕೊಟ್ಟಿರುವ ಮಾರ್ಗದಲ್ಲಿ ಹೋದರೆ ಆ ಫಲಿತಾಂಶ ದಕ್ಕೇ ದಕ್ಕುತ್ತೆ.
ಹ್ಮ್ ಹ್ಮ್
ಇದರ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಆ ಫಲಿತಾಂಶಗಳು ನಾವು ಪುನರಾವರ್ತನೆಗೊಳಿಸಬಹುದು, ಸಾರ್ವತ್ರಿಕವಾಗಿ ಮಾಡಬಹುದು.
ಹ್ಮ್ ಹ್ಮ್
ಅಂದರೆ the the results are repeatable, verifiable, that is science.
ಹ್ಮ್ ಹ್ಮ್
ಹಾಗಾಗಿ ಪತಂಜಲಿ ಬಹುದೊಡ್ಡ ಆಧ್ಯಾತ್ಮಿಕ ವಿಜ್ಞಾನಿ, ಗ್ರೇಟ್ ಸ್ಪಿರಿಚುವಲ್ ಸೈಂಟಿಸ್ಟ್.
ಹ್ಮ್ ಹ್ಮ್ ಹ್ಮ್
ನಾವು ಅದನ್ನ ಆ ಚೌಕಟ್ಟಿನಲ್ಲಿ ಹೋದರೆ ಈ ಒಂದು ಗೊಂದಲಗಳು ನಮ್ಗೆ ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಗೊತ್ತಾಗ್ಬಿಡುತ್ತೆ, ಓ ಇದು ಇಷ್ಟು. ಅದಕ್ಕೆ ನಾವು ಪತಂಜಲಿಗಳಿಗೆ ಗೌರವ ಕೊಟ್ಟು ನಾವೆಲ್ಲವನ್ನ ಪತಂಜಲಿಗಳು ಹೇಳಿರ್ತಕ್ಕಂಥ ಒಂದು ಆ ಒಂದು ಮಾಪಕ ಸ್ಟ್ಯಾಂಡರ್ಡ್, ಅದಕ್ಕೆ ಎಲ್ಲರೂ ಬದ್ಧರಾದರೆ ಈ ಎಲ್ಲ ವಿವಿಧ ಏನೇನು ನಮಗೆ ಕನ್ಫ್ಯೂಷನ್ಸ್ ಇದೆಯೋ ಅದೆಲ್ಲ ನಿವಾರಣೆ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಅದರಲ್ಲಿ ಯಾವುದೇ ಸಂಶಯ ಇಲ್ಲ.
ಹ್ಮ್ ಹ್ಮ್
That standard is Patanjali.
Hmm
If you adopt that standard, there is no problem.
hmm.